ಅಂತಂದ್ರೆ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಈ ದೇಹದಲ್ಲಿ ನಾವೆಲ್ಲರೂ ಉಸಿರಾಡ್ತಿದ್ದೀವಿ, ಉಸಿರಾಡಕತ್ತೀವಲ್ರಿ. ಉಸಿರಾಡ್ತಿದೀವಪ್ಪ ಅಂತಂದ್ರೆ ಅದು ಉಸಿರು ನಿಂತಪ್ಪ ಅಂದ್ರೆ ಏನಂತಾರೆ? ಸತ್ತೋದ್ನಪ್ಪ ಮರಣ ಅಂತ ಹೇಳ್ತಾರೆ. ಈ ದೇಹಕ್ಕೆ ಮತ್ತು ಉಸಿರಿಗೆ ಯಾವಾಗ ಬೆಲೆ ಬರ್ತದಪ್ಪ ಅಂತಂದ್ರೆ, ಈ ಸಮಾಜದಲ್ಲಿ ನಾವು ಏನಾದ್ರೂ ಒಂದು ಒಳ್ಳೆ ಕೊಡುಗೆಗಳನ್ನು ಕೊಟ್ಟಾಗ ಮಾತ್ರ ಈ ದೇಹಕ್ಕೆ ಮತ್ತು ಉಸಿರಿಗೆ ಬೆಲೆ ಬರಲಿಕ್ಕೆ ಸಾಧ್ಯ ಅಂತ ಹೇಳಿ ಇವತ್ತಿನ ದಿವಸ ನಾವು ನೀವೆಲ್ಲರೂ ತಿಳ್ಕೋಬೇಕಾಗ್ತದೆ. ಅಂತಹ ಒಂದು ಕೆಲಸವನ್ನು ಯಾರು ಮಾಡ್ತಿದಾರಪ್ಪ ಅಂತಂದ್ರೆ, ಇವತ್ತಿನ ದಿವಸ ಹೆಚ್. ಮರಿಯಪ್ಪ ಹೆಡಗಿಬಾಳ್ ಚಾರಿಟೇಬಲ್ ಟ್ರಸ್ಟ್ ಅವರು ಇವತ್ತಿನ ದಿವಸ ಮಾತಾಡ ಮಾಡ್ತಿದಾರಲ್ಲ, ಇದು ನಿಜವಾಗ್ಲೂ ಸಹಿತ ಹೆಮ್ಮೆಯ ವಿಷಯ ಅಂತೇಳಿ ಇವತ್ತಿನ ದಿವಸ ನಾವು ನೀವೆಲ್ಲರೂ ತಿಳ್ಕೋಬೇಕಾಗ್ತದೆ. ಈಗಾಗಲೇ ಅಧಿಕಾರಿ ವರ್ಗದವರು ಹೇಳಿದ್ರು, ಈಗಾಗಲೇ ಯಾಕಂದ್ರೆ ಪುರಸಭೆ ಅಧಿಕಾರಿಗಳದಾರ, ಆಮೇಲೆ ವೈದ್ಯಾಧಿಕಾರಿಗಳು ಸಹಿತ ಅದಾರ, ಕಾನೂನು ಕಾನೂನು ಸಹಿತ ಅರಿವು ಮೂಡಿಸ್ತಕ್ಕಂಥ ವಕೀಲರಿದ್ದಾರೆ, ಧಾರ್ಮಿಕ ಗುರುಗಳಿದ್ದಾರೆ, ಮತ್ತೆ ಬಸ್ ನಿಲ್ದಾಣದ ಒಂದು ವ್ಯವಸ್ಥಾಪಕರು ಸಹಿತ ಇದ್ದಾರೆ. ಈಗಾಗಲೇ ಅಧಿಕಾರಿ ಒಂದು ವೈದ್ಯರು ಹೇಳ್ತಾರೆ ಏನಪ್ಪಾ ಅಂತಂದ್ರೆ, ಸೊಳ್ಳೆಗಳು ಕಚ್ಚಿದ್ರೆ ಡೆಂಗು ಬರ್ತದೆ, ಮಲೇರಿಯಾ ಬರ್ತದೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಎಚ್ಚರಿಕೆ ಕೊಟ್ಟರು ಸಹಿತ ನಾವೇನ್ ಮಾಡ್ತೀವಿ, ಈಗಾಗಲೇ ನಾವು ಬಂದಾಗ ನೋಡಿದ್ವಿ, ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಇಲ್ಲೇ ನಡ ಬಜಾರ್ನಾಗ ಒಬ್ಬ ಮೂತ್ರ ವಿಸರ್ಜನೆ ಮಾಡ್ತಿದ್ರು. ಒಬ್ಬರೇ ಅಂತಲ್ಲ, ಎಲ್ಲರೂ ಮಾಡ್ತಿದ್ರು. ಇವರೆಷ್ಟೇ ಒಂದು ಸೊಳ್ಳೆ ನಿಯಂತ್ರಣ ಮಾಡಬೇಕು ಅಂತೇಳಿ ಇವರೆಲ್ಲ ಈ ಒಂದು ನಿಯಂತ್ರಣ ಮಾಡ್ಲ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ನಮ್ಮ ಕೆಲಸ ನಾವು ಮಾಡ್ತಿರ್ತೀವಿ. ಇಂಥ ಒಂದು ಕೆಲಸ, ಯಾಕಂದ್ರೆ ಸಾರ್ವಜನಿಕರಲ್ಲಿ ಅರಿವು ಮೂಡಿದಾಗ ಮಾತ್ರ ಇಂಥ ಒಂದು ಈ ಸಮಾಜ ಸೇವೆ ನಾವು ಸಹಿತ ಇನ್ನೂ ಹೆಚ್ಚಿಗೆ ಮಾಡ್ಲಿಕ್ಕೆ ಅರ್ಹತೆ ಹೊಂದ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಪ್ರತಿಯೊಬ್ಬರು, ಯಾಕಂತಂದ್ರೆ ಇವತ್ತಿನ ದಿವಸ ಬರೀ ಸರ್ಕಾರನೇ ಮಾಡಬೇಕು, ಸರ್ಕಾರನೇ ಸರ್ಕಾರದಿಂದನೇ ನಾವೆಲ್ಲ ಮಾಡ್ಕೋಬೇಕಪ್ಪ ಅಂತಂದ್ರೆ ಸಾಧ್ಯ ಇಲ್ಲ. ಸಾರ್ವಜನಿಕರು ಯಾವಾಗ ನಾವು ಎಚ್ಚರ ಆಗ್ತೀವಿ ಅವಾಗ ಸಹಿತ ನಾವೆಲ್ಲರೂ ಸರ್ಕಾರ ಜೊತೆಗೆ ನಾವು ನಾವು ನಾವೆಲ್ಲರೂ ನಡೆದಾಗ ಮಾತ್ರ ಇಂಥ ಒಂದು ಕಾರ್ಯ ಕಾರ್ಯಗಳ ಸಹಿತ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಇವತ್ತಿನ ದಿವಸ ನಿಮ್ಮೆಲ್ಲರಿಗೂ ತಿಳಿಯಪಡಿಸುತ್ತಾ. ಯಾಕಂದ್ರೆ ವಕೀಲರ ಬಗ್ಗೆ ನಿಮ್ಗಾಗಲೇ ಹೇಳಿದ್ರು, ಮೂಕ ಪ್ರಾಣಿಗಳು ಸಹಿತ ಅನ್ನವನ್ನು ಹಾಕಿದ್ದಾರೆ, ಸಾಧು ಸಂತರಿಗೆ ಹಾಕಿದ್ದಾರೆ, ಹಲವಾರು ಕಾನೂನು ನೆರವೇರುವ ಕಾರ್ಯಕ್ರಮ, ಸ್ಯಾನಿಟೈಸರ್ ಅಥವಾ ಕರೋನಾ ಸಂದರ್ಭದಲ್ಲಿ ಹಲವಾರು ಮಾಡಿದ್ದಾರೆ.
ಅದ್ರ ಜೊತೆಗೆ ಇನ್ನೊಂದು ಸಹಿತ ಮಾಡಿದ್ರು ಅವ್ರು. ಏನಪ್ಪಾ ಅಂತಂದ್ರೆ, ಇದೇ ಎಡಿಗೆ ಹೆಡಿಗೆಬಾಳ್ನಲ್ಲಿ ಒಬ್ಬ ನಿರ್ಗತಿಕ ಇದ್ದ, ಅಂದ್ರೆ ಆತನಿಗೆ ಮನೆ ಮನೆ ಸಹಿತ ಆತನಿಗೆ ಇದ್ದಿಲ್ಲ. ಆತ ಮನೆ ಕಟ್ಟಲಿಕ್ಕೆ ಸಹಿತ ಅರ್ಹತೆ ಇದ್ದಿಲ್ಲ ಆತನಲ್ಲಿ. ಅಂತ ಒಬ್ಬ ವ್ಯಕ್ತಿಯನ್ನು ಗುರು ಗುರುತಿಸಿ ಇವರು ಚಾರಿಟೇಬಲ್ ಟ್ರಸ್ಟ್ ಅವ್ರು ಏನ್ ಮಾಡಿದ್ರು, ಆ ಒಂದು ವ್ಯಕ್ತಿಗೆ ತಮ್ಮ ಒಂದು ಚಾರಿಟೇಬಲ್ ಟ್ರಸ್ಟ್ ಇಂದ ಸ್ವಂತ ಸುಮಾರು ಏನಿಲ್ಲಪ್ಪ ಅಂದ್ರೆ ಒಂದು ಎಂಟು ಲಕ್ಷ ರೂಪಾಯಿ ಮನೆ ಅವತ್ತಿನ ದಿವಸ ಕಟ್ಟಿದ್ರು. ಅವತ್ತಿನ ದಿವಸದ ಒಂದು ಜಡ್ಜ್ ಮುಖಾಂತರವಾಗಿ ಮತ್ತೆ ಅವತ್ತಿನ ದಿವಸ ಉದ್ಘಾಟನೆ ಆಯ್ತು ಅವತ್ತಿನ ದಿವಸ. ಯಾಕಂತಂದ್ರೆ ಅಂದ್ರೆ ಇಂಥ ಚಾರಿಟೇಬಲ್ ಟ್ರಸ್ಟ್ಗಳು ಏನಪ್ಪಾ ಅಂತಂದ್ರೆ ಸಮಾಜದಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ತಾರಪ್ಪ ಅಂದ್ರೆ ಪ್ರತಿಯೊಬ್ಬರು ಸಹಿತ ನಾವು ಅವ್ರಿಗೆ ಪ್ರೋತ್ಸಾಹ ನೀಡಿದಾಗ ಮಾತ್ರ ಇಂಥ ಚಾರಿಟೇಬಲ್ ಟ್ರಸ್ಟ್ ಇನ್ನು ಎತ್ತರಕ್ಕೆ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಅಂತ ಹೇಳಿ ಇವತ್ತಿನ ದಿವಸ ತಿಳಿಸಿ. ಯಾಕಂತಂದ್ರೆ ಹಿರಿಯರು ಹೇಳ್ತಾರೆ, ನಡೆ ನುಡಿ ಒಂದಾಗುವ ತನಕ. ಯಾಕಂತಂದ್ರೆ ನುಡಿದಂತ ನಡಿಬೇಕಪ್ಪ, ನುಡಿದಂತ ನಡಿಬೇಕು. ನಾವು ನುಡಿಯೋದು ಬೇರೆ, ನಡೆಯೋದು ಬೇರೆ ಆಗ್ತದೆ. ನಡೆ ನುಡಿ ಒಂದಾಗುವ ತನಕ ನಾ ನುಡಿಯುವ ನುಡಿಗೆ ಬೆಲೆಯಿಲ್ಲ ಕಾಣ ಅಂತ ಹೇಳ್ತಾರೆ. ಯಾಕಂತಂದ್ರೆ ಇವತ್ತಿನ ದಿವಸ ಮರಿಯಪ್ಪ ವಕೀಲರಿಗೆ ನುಡಿದಂತ ನಡೀತಾರೆ, ನಡೆದಂತ ನುಡಿತಾರೆ. ಅಂತ ಒಂದು ಸಮಾಜ ಸೇವೆ ಇವತ್ತಿನ ದಿವಸ ಚಾರಿಟೇಬಲ್ ಎಚ್ ಮರಿಯಪ್ಪ ಹೆಡಗಿಬಾಳ್ ಚಾರಿಟೇಬಲ್ ಟ್ರಸ್ಟ್ ಅವರು ಇವತ್ತೇನ್ ಮಾಡ್ತಿದ್ರಲ್ಲ, ಇದು ನಿಜ ನಿಜಕ್ಕೂ ನಮ್ಮ ಸಿಂಧನವರಿಗೆ ಸಿಕ್ಕಿರ್ತಕ್ಕಂಥ ಒಂದು ಒಳ್ಳೆಯ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ಇವತ್ತಿನ ದಿವಸ ತಿಳಿಸಿ, ಹಾಗೇನೆ ಪ್ರತಿಯೊಬ್ಬರು ಸಹಿತ ಇಂಥ ಒಂದು ಕಾರ್ಯದಲ್ಲಿ ನಾವು ಸಹಿತ ಭಾಗವಹಿಸೋಣ ಅಂತ ಹೇಳಿ ಇವತ್ತಿನ ದಿವಸ ತಿಳಿಸಿ, ಏನ್ ಇನ್ನೇನು ಚಾಲನೆ ಕೊಡಬೇಕನ್ನೋದು ಏನ್ ನಮ್ಮ ಅಧಿಕಾರಿಗಳು ಕೊಡ್ತಾರೋ ಏನು ಅದನ್ನ ಯಾರು ಮಾಡ್ತಾರೋ ನಿಮಗಂತೂ ಗೊತ್ತಿಲ್ಲ. ಅದೇ ಯಾಕಂತಂದ್ರೆ ನಮ್ಮ ಹಳ್ಳಿಯಲ್ಲಿ ಬರ್ತಿರ್ತಾರೆ, ನಮ್ಮ ಸಾಹೇಬ್ ಸಾಹೇಬ್ರು ಹೇಳಿ ಹಳ್ಳಿಯಲ್ಲಿ ವಾತಾವರಣ ಚಂದ ಇರ್ತದಪ್ಪ ಅಂತ ನಿಜ ಅದು. ಯಾಕಂತಂದ್ರೆ ಇಷ್ಟು ರಶ್ ಇಷ್ಟು ರಶ್ ಇರೋದಂಗೆ ಇವತ್ತಿನ ದಿವಸ ನಾವು ಆಶ್ರಮದಲ್ಲಿ ಕುಂತ್ಕೊಂಡಿವಪ್ಪ ಅಂತಂದ್ರೆ ನೆಮ್ಮದಿಯಾಗಿರ್ತೀವಿ. ಇಲ್ಲಿ ಬಂದು ಕುಂತ್ಕೊಂಡಿವಪ್ಪ ಮನ್ಸು ಎಕಡೆ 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 ಹರಿದಾಡ್ತದೆ. ಅದಕ್ಕೆ ಇದು ಸ್ಥಿತಿ ಅನ್ನೋದು ನಮ್ಮ ಹಳ್ಳಿ ಅನ್ನೋದು. ಹಳ್ಳಿಯಲ್ಲಿ ಬೆಳಗ್ಗೆ ಎದ್ದ ಕೂಡಲೇ ಗದ್ದೆಗಳು ನೋಡ್ತೀವಿ, ಗುಡ್ಡಗಳು ನೋಡ್ತೀವಿ. ಇಲ್ಲಿ ಬೆಳಗ್ಗೆ ಎದ್ದ ಕೂಡಲೇ ಏನ್ ನೋಡ್ತೀವಪ್ಪ ಅಂದ್ರೆ ಬಸ್ ಸ್ಟ್ಯಾಂಡ್ನಾಗ ಇಲ್ಲಿ ರೋಡ್ಗಳು ಹೊಗೆ ನೋಡ್ತೀವಿ. ಹೊಗೆಯಿಂದ ನಾವು ಹೊಗೆ ಕುಡಿದು ಕುಡಿದು ಕೂಡ ಅಸ್ತಮ ಅವು ಇವು ಬರ್ತಾವಂತ ಡಾಕ್ಟರ್ ಹೇಳ್ತಾರೆ. ಹಳ್ಳಿಲಿ ಯಾಕೆ ಬರೋದಲ್ಲ, ಜಾಸ್ತಿ ಬರೋದಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ಬಸ್ ಓಡಾಟಗಳು ಕಡಿಮೆ ಇರ್ತಾವ. ಬರೀ ಅಂತಂದ್ರೆ ಆರೋಗ್ಯದ ಕಡೆಗೆ. ಯಾಕಂತಂದ್ರೆ ಇವತ್ತಿನ ದಿವಸ ಮನುಷ್ಯನಿಗೆ ಬೇಕಾದಷ್ಟು ದುಡಿಬೋದು, ಒಂದು ಕೋಟಿಗಟ್ಟಲೆ ದುಡಿಬೋದು. ಎಷ್ಟೇ ಕೋಟಿಗಟ್ಟಲೆ ದುಡಿದ್ರು ಸಹಿತ ಆ ಒಂದು ಆರೋಗ್ಯ ಇದ್ರೆ ಮಾತ್ರ ಇವತ್ತಿನ ದಿವಸ ಏನ್ ಖರೀದಿ ಮಾಡಿದ್ರೆ ಎಲ್ಲಾ ಬೇಕಾದಷ್ಟು ಖರೀದಿ ಮಾಡ್ತೀವಿ. ಆದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡಿ ಆರೋಗ್ಯ ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಆರೋಗ್ಯದ ಕಡೆ ಗಮನ ಕೊಟ್ಟಾಗ ಮಾತ್ರ ಇಂಥ ಕಾರ್ಯ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಇವತ್ತಿನ ದಿವಸ ಸಾರ್ವಜನಿಕರಲ್ಲಿ ಮನವಿ ಮಾಡ್ಬೇಕು. ಯಾಕಂತಂದ್ರೆ ಇವತ್ತಿನ ದಿವಸ ಮನವಿ ಅಂತ ಹೇಳ್ಬೇಕಾಗ್ತದೆ ನಾವು. ಯಾಕಂತಂದ್ರೆ ಅಧಿಕಾರಿಗಳಿಗೆ ಹೆಂಗ್ ನಾವು ಮನವಿ ಕೊಡ್ತೀವಲ್ಲ, ಅದ್ರಂಗ ಸಾರ್ವಜನಿಕರ ಸಹಿತ ಮನವಿ ಮಾಡೋ ಪರಿಸ್ಥಿತಿ, ಅಲ್ಲಿ ಒಯ್ಬಾಡ್ರಪ್ಪ ಇಲ್ಲಿ ಒಯ್ಬಾಡ್ರಪ್ಪ ಅಂತ ಹೇಳೋ ಪರಿಸ್ಥಿತಿ. ಯಾಕಂದ್ರೆ ಈಗಾಗಲೇ ಹೇಳಿದ್ರು ನಮ್ಮ ಸಾಹೇಬರು, ನಾವು ಬೋರ್ಡು ಅಲ್ಲಿ ಇಲ್ಲಿ ನೀವು ಪಾರ್ಕಿಂಗ್ ವ್ಯವಸ್ಥೆ ಅಲ್ಲಿಲ್ಲ, ಅಲ್ಲಿ ನಿಂದ್ರಿಸ್ಬೇಡ್ರಿ, ಇಲ್ಲಿ ನಿಂದ್ರಿಸ್ಬೇಡ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಅಧಿಕಾರಿಗಳು ಬಹಳಷ್ಟು ತಮ್ಮದೇ ಆದ ಒಂದು ಜಾಗೃತಿ ಮೂಡಿಸಿರ್ತಾರೆ. ಆದ್ರೂ ಸಹಿತ ನಾವು ಸಾರ್ವಜನಿಕರಾಗಿ ನಾವು ಏನು ಮಾಡಂಗಿಲ್ಲ, ಅವ್ರೇನ್ ಮಾಡ್ಕೊಂತಾರೆ ಇವ್ರೇನ್ ಮಾಡ್ಕೊಂತಾರೆ ಅಂತ ಹೇಳಿ ಉಡಾಫೆ ಮಾತುಗಳನ್ನ ಆಡೋದ್ರಿಂದ ಅಧಿಕಾರಿಗಳು ಸಹಿತ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಾರದ ಪರಿಸ್ಥಿತಿ ಆಗ್ತದೆ. ಇವತ್ತಿನ ದಿವಸ ಅಧಿಕಾರಿಗಳ ಜೊತೆ ಸಾರ್ವಜನಿಕರು ಕೂಡಿದಾಗ ಮಾತ್ರ ಕಾನೂನು ಪರಿಪಾಲನೆ ಮಾಡ್ಲಿಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಸಾರ್ವಜನಿಕರು ಇವತ್ತಿನ ದಿವಸ ಬಸ್ ಸ್ಟ್ಯಾಂಡ್, ಯಾಕಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಅಂತ ಅಲ್ಲದೆ ಭಾರತ ದೇಶದಲ್ಲಿ ಕ್ಲೀನ್ ಸಿಟಿ ಅಂತಂದ್ರೆ ಮೈಸೂರು ಇದ್ದಂಗೆ. ಕ್ಲೀನ್ ಸಿಟಿ ಯಾವ್ದಕ್ಕೆ ಹೆಸರು ಬಂದದಪ್ಪ ಅಂದ್ರೆ ಮೈಸೂರು. ಅಲ್ಲಿ ಬರೀ ಅಧಿಕಾರಿಗಳ ಜೊತೆಗೆ ಯಾರದಾರಪ್ಪ ಅಂದ್ರೆ ಸಾರ್ವಜನಿಕರು ಕಲ್ತಾಗ ಇವತ್ತಿನ ದಿವಸ ಕ್ಲೀನ್ ಸಿಟಿ ಅಂತೇಳಿ ಆ ಮೈಸೂರಿಗೆ ಹೆಸರು ಕೊಟ್ಟಾರೆ. ಇವತ್ತಿನ ದಿವಸ ಸಿಂಧನೂರು ಸಹಿತ ಕ್ಲೀನ್ ಸಿಟಿ ಅಂತಂತ ಆಗ್ಬೇಕಪ್ಪ ಅಂತಂದ್ರೆ ಅಧಿಕಾರಿಗಳ ಜೊತೆಗೆ ಸಾರ್ವಜನಿಕರು ಕೂಡಿದಾಗ ಮಾತ್ರ ಕ್ಲೀನ್ ಸಿಟಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಎಲ್ಲೆಂದ್ರಲ್ಲೇ ಮೂತ್ರ ವಿಸರ್ಜನೆ ಮಾಡೋದು, ಕಾರುಗಳದು, ಕುದುರೆಗಳದು ಅಂತಂದ್ರೆ ಇಂಥವೆಲ್ಲ ಮಾಡಿದ್ನಪ್ಪ ಅಂತಂದ್ರೆ ನಮ್ಮ ಸಿಟಿ ಹೊಲ ಸಿಟಿ ಆಗ್ತದೆ. ಆದ್ದರಿಂದ ಸಾರ್ವಜನಿಕರೆಲ್ಲರೂ ಜಾಗೃತಿ ಮೂಡ್ ಜಾಗೃತಿ ಮೂಡಿಸಬೇಕು. ಯಾಕಂತಂದ್ರೆ ಇವತ್ತಿನ ದಿವಸ ಇಂಥ ಕಾರ್ಯಕ್ರಮಗಳು ಚಾರಿಟೇಬಲ್ ಟ್ರಸ್ಟ್ ಯಾಕೆ ಮಾಡಕತ್ತಾರಪ್ಪ ಅಂತಂದ್ರೆ ಸೊಳ್ಳೆ ನಿಯಂತ್ರಣದ ಒಂದು ಅವಶ್ಯಕತೆ ಯಾಕೆ ಇದಪ್ಪ ಅಂದ್ರೆ ಇವತ್ತಿನ ದಿವಸ ಡೆಂಗು ಮಲೇರಿಯಾ ಬಂದು ಬೆಂಗಳೂರು ಭಾಗದಲ್ಲಿ ಬಹಳಷ್ಟು ಸಾವು ನೋವುಗಳು ಆಗ್ಯಾವ. ಅದು ನಮ್ಮ ತಾಲೂಕಿನಲ್ಲಿ ಆಗಿರ್ಬೋದು, ಬೇರೆ ನಮ್ಮ ಉತ್ತರ ಕನ್ನಡ ಒಂದು.